ರಾಜ್ಯದ ಎರಡನೇ ಹಂತದಲ್ಲಿ ಈ ತಿಂಗಳ ಏಳರಂದು ನಡೆಯಲಿರುವ ಮತದಾನದ ಹಿನ್ನೆಲೆಯಲ್ಲಿ ಹಾವೇರಿಯಲ್ಲಿಂದು ಮತದಾನದ ಕುರಿತು ವಿಶೇಷ ಚೇತನರಿಗೆ ಜಾಗೃತಿ ಮೂಡಿಸುವ ಬೈಕ್ ಜಾಥಾಕ್ಕೆ ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷ ಅಕ್ಷಯ್ ಶ್ರೀಧರ್ ಚಾಲನೆ ನೀಡಿದರು. ನೂರಾರು ವಿಶೇಷ ಚೇತನರು ತ್ರಿಚಕ್ರ ವಾಹನದಲ್ಲಿ ನಗರದ ವಿವಿಧ ರಸ್ತೆಗಳಲ್ಲಿ ಮತದಾನದ ಕುರಿತ ಭಿತ್ತಿಪತ್ರಗಳನ್ನು ಹಿಡಿದು ಜನರಲ್ಲಿ ಅರಿವು ಮೂಡಿಸಿದರು.
ಖಂಡಿತ ಬಂದು ಮತ ಮತದಾನವನ್ನು ಹಾಕಿಸಬೇಕು.
ಈ ವೇಳೆ ಅಕ್ಷಯ್ ಶ್ರೀಧರ್, ವಿಶೇಷ ಚೇತನರು ಮತದಾನದ ಕುರಿತು ಜಾಗೃತಿ ಮೂಡಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆ.
ಮೇ ಏಳನೇ ತಾರೀಕು ಎಲ್ಲರೂ
ಮೇ ಏಳರಂದು ನಡೆಯಲಿರುವ ಮತದಾನದಲ್ಲಿ ಎಲ್ಲರೂ ಕಡ್ಡಾಯವಾಗಿ ಮತ ಚಲಾಯಿಸಬೇಕು ಎಂದು ಹೇಳಿದರು.
ಸಂದರ್ಭದಲ್ಲಿ ನಾನು ಕೇಳಿಕೊಳ್ಳುವುದು ಏನಂದ್ರೆ, ಎಲ್ಲ ಎಲ್ಲರದು ಮತದಾನವನ್ನು ಹಾಕೋದೇ ಎಲ್ಲರದು ಹಕ್ಕು ಆಗುತ್ತೆ. ಸೊ ಪ್ರತಿಯೊಂದು ಓಟಿಗೂ ಕೂಡ ಸೇಮ್ ವ್ಯಾಲ್ಯೂ ಇರುವ ಕಾರಣ ಈ ಸಂದರ್ಭದಲ್ಲಿ ಈ ಪ್ರಜಾಪ್ರಭುತ್ವವನ್ನು ಒಂದು ಸರಿಯಾಗಿ ನಡೆಸ್ಕೊಂಡು ಮುಂದೆ ಹೋಗಬೇಕು. ಒಂದು ಒಳ್ಳೆಯ ನಾಯಕರನ್ನು ನೀವೆಲ್ಲ ಚೂಸ್ ಮಾಡಬೇಕು ಅಂತದಕ್ಕೆ ಇದು ಒಂದು ಅವಕಾಶ ಎಲ್ಲರಿಗೂ ಸಿಕ್ಕಿದೆ.
ನಮ್ಮಲ್ಲಿ ಒಟ್ಟಾರೆ ಜಿಲ್ಲೆಯಲ್ಲಿ ಇಪ್ಪತ್ಮೂರು ಸಾವಿರದ ಒಂಬೈನೂರ ಎಂಬತ್ತೆರಡು ಜನ ವಿಕಲಚೇತನ ಮತದಾರರಿದ್ದಾರೆ.
ಜಿಲ್ಲಾ ವಿಶೇಷ ಚೇತನರ ಕಲ್ಯಾಣಾಧಿಕಾರಿ ಆಶಾ ನಥಾಫ್, ಜಿಲ್ಲೆಯಲ್ಲಿ ಇಪ್ಪತ್ಮೂರು ಸಾವಿರಕ್ಕೂ ಅಧಿಕ ವಿಶೇಷ ಚೇತನ ಮತದಾರರಿದ್ದು, ಅದರಲ್ಲಿ ಐನೂರು ಮಂದಿ ಈಗಾಗಲೇ ಅಂಚೆ ಮೂಲಕ ಮತ ಚಲಾಯಿಸಿದ್ದಾರೆ.
ಈಗಾಗಲೇ ಅದರಲ್ಲಿ ಐದುನೂರು ಜನ ಮನೆಯಿಂದ ಮತ ಚಲಾಯಿಸಿದ್ದಾರೆ. ಬಾಕಿ ಉಳಿದಂತಹ ಇಪ್ಪತ್ಮೂರು ಸಾವಿರದ ಎಂಟುನೂರ ತೊಂಬತ್ತೆರಡು ಜನ ಮಾತ್ರ ಆ ಮತಗಟ್ಟೆಗೆ ತೆರಳಿ ಮತ ಚಲಾಯಿಸ್ತಾ ಇದ್ದಾರೆ.
ಉಳಿದ ಮಂದಿ ಮತ ಚಲಾಯಿಸಲು ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗುವುದು ಎಂದು ತಿಳಿಸಿದರು.
ಅವರಿಗೆ ನಾವು ಆ ಮನೆಯಿಂದ ಮತಗಟ್ಟೆಗೆ ಬಂದು ಮತ ಚಲಾಯಿಸಿ ಮತ್ತೆ ಮರಳಿ ಮತಗಟ್ಟೆಯಿಂದ ಮನೆಗೆ ತೆರಳಲು ಅವರಿಗೆ ವಾಹನ ವ್ಯವಸ್ಥೆಯನ್ನ ಕಲ್ಪಿಸಿದ್ದೇವೆ.
ಬೆಳಗ್ಗೆ ಏಳರಿಂದ ಮತದಾನ
ಜಿಲ್ಲಾ ವಿಕಲಚೇತನರ ಸಂಘದ ಉಪಾಧ್ಯಕ್ಷ ಮೌನೇಶ್ ಬಡಿಗೇರ, ಬಿಸಿಲಿನ ತಾಪ ಹೆಚ್ಚಾಗುತ್ತಿದ್ದು, ಹೀಗಾಗಿ ಬೆಳಗ್ಗೆಯೇ ಎಲ್ಲರೂ ಮತದಾನ ಮಾಡುವಂತೆ ಪ್ರೇರೇಪಿಸಲಾಗುತ್ತಿದೆ ಎಂದರು.
ಕೇಳ್ಕೊಂತೇನೆ. ಮುಂಜಾನೆ ಏಳರಿಂದ ಹತ್ತು ಗಂಟೆ ಒಳಗಾಗಿ ಮತದಾನ ಮಾಡಬೇಕೆಂದು ತಮ್ಮಲ್ಲಿ ಅಂಗವಿಕಲ ಬಂಧುಗಳಲ್ಲಿ ಕಳಕಳಿಯ ವಿನಂತಿ ಕೇಳ್ಕೊಂತಾನೆ.